ನಮ್ಮ ಜೊತೆ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಅವ್ರನ್ನ ಸರ್, ಇವತ್ತು ಜಯಪ್ರಕಾಶ್ ಹೆಗ್ಡೆ ಅವರು ವರದಿಯನ್ನು ಕೊಡ್ತಾ ಇದ್ದಾರೆ. ತಮ್ಮ ತಂದೆಯವರು ಬಹಳ ವಿರೋಧ ಮಾಡ್ತಾ ಇದ್ರು. ಸೊ ತಮ್ಮ ಅಭಿಪ್ರಾಯ ಸರ್?
ನನಗೆ ಗೊತ್ತಿಲ್ಲ, ಇವತ್ತು ಕೊಟ್ಟ ಮೇಲೆ ನೋಡ್ತೀನಿ ಏನೇನಿದೆ ಏನಾದರೂ. ನೋಡ್ಲಿಲ್ದಲ್ಲೇ ನಾನು ಹೆಂಗೆ ಹೇಳಲಿ? ಹಾಂ, ನೋಡಿಬಿಟ್ಟು ಹೇಳ್ತೀನಿ ತಮಗೆ.
ಸರ್, ವರದಿ ಗಣತಿ ಮಾಡುವಂತ ಸಂದರ್ಭದಲ್ಲಿ ಸರಿಯಾಗಿ ಆಗಿಲ್ಲ, ನಮ್ಮನೆ ಬಾಗ್ಲಿಗೆ ಬಂದಿಲ್ಲ ಅನ್ನೋಂಥದ್ದೇ ದೊಡ್ಡ ಆರೋಪ ಇರತಕ್ಕಂಥ.
ಒಬ್ಬೊಬ್ರು ಒಂದೊಂದು ಹೇಳ್ತಾ ಇದಾರ, ಅದ್ರ ಬಗ್ಗೆ ವರದಿ ಬಂದ ಮೇಲೆ ಗೊತ್ತಾಗುತ್ತೆ ಏನೋ ಅನ್ನೋದು.
ಸರ್, ಅಂತಿಮವಾಗಿ ಯಾವಾಗ ಆಗುತ್ತೆ? ಯಾಕಂದ್ರೆ ಕ್ಯಾಬಿನೆಟ್ಗೆ ಇಡ್ತಾರಾ ಅಥವಾ ಹೇಗೆ, ಸಿಎಂ ಏನ್ ತೀರ್ಮಾನ ಮಾಡ್ತಾರೆ?
ಕೇಳ್ತೀನಿ ಕೇಳ್ತೀನಿ ಅದ್ರ ಬಗ್ಗೆ ಏನಂತ ತಿಳ್ಕೊಂಡು ಕೂಲಂಕುಷವಾಗಿ ಕೇಳೇ ನಿಮ್ಗೆ ಹೇಳ್ತೀನಿ.
ಇದು ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಮಾತು. ಕ್ಯಾಂಪಸ್ ನವೀನ್ ಜೊತೆ ಚಂದ್ರಶೇಖರ್, Vistara News, ಬೆಂಗಳೂರು. ನಮ್ಮ ಜೊತೆ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಅವ್ರನ್ನ ಸರ್, ಇವತ್ತು ಜಯಪ್ರಕಾಶ್ ಹೆಗ್ಡೆ ಅವರು ವರದಿಯನ್ನು ಕೊಡ್ತಾ ಇದ್ದಾರೆ. ತಮ್ಮ ತಂದೆಯವರು ಬಹಳ ವಿರೋಧ ಮಾಡ್ತಾ ಇದ್ರು. ಸೊ ತಮ್ಮ ಅಭಿಪ್ರಾಯ ಸರ್?
ನನಗೆ ಗೊತ್ತಿಲ್ಲ, ಇವತ್ತು ಕೊಟ್ಟ ಮೇಲೆ ನೋಡ್ತೀನಿ ಏನೇನಿದೆ ಏನಾದರೂ. ನೋಡ್ಲಿಲ್ದಲ್ಲೇ ನಾನು ಹೆಂಗೆ ಹೇಳಲಿ? ಹಾಂ, ನೋಡಿಬಿಟ್ಟು ಹೇಳ್ತೀನಿ ತಮಗೆ.
ಸರ್, ವರದಿ ಗಣತಿ ಮಾಡುವಂತ ಸಂದರ್ಭದಲ್ಲಿ ಸರಿಯಾಗಿ ಆಗಿಲ್ಲ, ನಮ್ಮನೆ ಬಾಗ್ಲಿಗೆ ಬಂದಿಲ್ಲ ಅನ್ನೋಂಥದ್ದೇ ದೊಡ್ಡ ಆರೋಪ ಇರತಕ್ಕಂಥ.
ಒಬ್ಬೊಬ್ರು ಒಂದೊಂದು ಹೇಳ್ತಾ ಇದಾರ, ಅದ್ರ ಬಗ್ಗೆ ವರದಿ ಬಂದ ಮೇಲೆ ಗೊತ್ತಾಗುತ್ತೆ ಏನೋ ಅನ್ನೋದು.
ಸರ್, ಅಂತಿಮವಾಗಿ ಯಾವಾಗ ಆಗುತ್ತೆ? ಯಾಕಂದ್ರೆ ಕ್ಯಾಬಿನೆಟ್ಗೆ ಇಡ್ತಾರಾ ಅಥವಾ ಹೇಗೆ, ಸಿಎಂ ಏನ್ ತೀರ್ಮಾನ ಮಾಡ್ತಾರೆ?
ಕೇಳ್ತೀನಿ ಕೇಳ್ತೀನಿ ಅದ್ರ ಬಗ್ಗೆ ಏನಂತ ತಿಳ್ಕೊಂಡು ಕೂಲಂಕುಷವಾಗಿ ಕೇಳೇ ನಿಮ್ಗೆ ಹೇಳ್ತೀನಿ.
ಇದು ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಮಾತು. ಕ್ಯಾಂಪಸ್ ನವೀನ್ ಜೊತೆ ಚಂದ್ರಶೇಖರ್, Vistara News, ಬೆಂಗಳೂರು. ನಮ್ಮ ಜೊತೆ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಅವ್ರನ್ನ ಸರ್, ಇವತ್ತು ಜಯಪ್ರಕಾಶ್ ಹೆಗ್ಡೆ ಅವರು ವರದಿಯನ್ನು ಕೊಡ್ತಾ ಇದ್ದಾರೆ. ತಮ್ಮ ತಂದೆಯವರು ಬಹಳ ವಿರೋಧ ಮಾಡ್ತಾ ಇದ್ರು. ಸೊ ತಮ್ಮ ಅಭಿಪ್ರಾಯ ಸರ್?
ನನಗೆ ಗೊತ್ತಿಲ್ಲ, ಇವತ್ತು ಕೊಟ್ಟ ಮೇಲೆ ನೋಡ್ತೀನಿ ಏನೇನಿದೆ ಏನಾದರೂ. ನೋಡ್ಲಿಲ್ದಲ್ಲೇ ನಾನು ಹೆಂಗೆ ಹೇಳಲಿ? ಹಾಂ, ನೋಡಿಬಿಟ್ಟು ಹೇಳ್ತೀನಿ ತಮಗೆ.
ಸರ್, ವರದಿ ಗಣತಿ ಮಾಡುವಂತ ಸಂದರ್ಭದಲ್ಲಿ ಸರಿಯಾಗಿ ಆಗಿಲ್ಲ, ನಮ್ಮನೆ ಬಾಗ್ಲಿಗೆ ಬಂದಿಲ್ಲ ಅನ್ನೋಂಥದ್ದೇ ದೊಡ್ಡ ಆರೋಪ ಇರತಕ್ಕಂಥ.
ಒಬ್ಬೊಬ್ರು ಒಂದೊಂದು ಹೇಳ್ತಾ ಇದಾರ, ಅದ್ರ ಬಗ್ಗೆ ವರದಿ ಬಂದ ಮೇಲೆ ಗೊತ್ತಾಗುತ್ತೆ ಏನೋ ಅನ್ನೋದು.
ಸರ್, ಅಂತಿಮವಾಗಿ ಯಾವಾಗ ಆಗುತ್ತೆ? ಯಾಕಂದ್ರೆ ಕ್ಯಾಬಿನೆಟ್ಗೆ ಇಡ್ತಾರಾ ಅಥವಾ ಹೇಗೆ, ಸಿಎಂ ಏನ್ ತೀರ್ಮಾನ ಮಾಡ್ತಾರೆ?
ಕೇಳ್ತೀನಿ ಕೇಳ್ತೀನಿ ಅದ್ರ ಬಗ್ಗೆ ಏನಂತ ತಿಳ್ಕೊಂಡು ಕೂಲಂಕುಷವಾಗಿ ಕೇಳೇ ನಿಮ್ಗೆ ಹೇಳ್ತೀನಿ.
ಇದು ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಮಾತು. ಕ್ಯಾಂಪಸ್ ನವೀನ್ ಜೊತೆ ಚಂದ್ರಶೇಖರ್, Vistara News, ಬೆಂಗಳೂರು. ನಮ್ಮ ಜೊತೆ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಅವ್ರನ್ನ ಸರ್, ಇವತ್ತು ಜಯಪ್ರಕಾಶ್ ಹೆಗ್ಡೆ ಅವರು ವರದಿಯನ್ನು ಕೊಡ್ತಾ ಇದ್ದಾರೆ. ತಮ್ಮ ತಂದೆಯವರು ಬಹಳ ವಿರೋಧ ಮಾಡ್ತಾ ಇದ್ರು. ಸೊ ತಮ್ಮ ಅಭಿಪ್ರಾಯ ಸರ್?
ನನಗೆ ಗೊತ್ತಿಲ್ಲ, ಇವತ್ತು ಕೊಟ್ಟ ಮೇಲೆ ನೋಡ್ತೀನಿ ಏನೇನಿದೆ ಏನಾದರೂ. ನೋಡ್ಲಿಲ್ದಲ್ಲೇ ನಾನು ಹೆಂಗೆ ಹೇಳಲಿ? ಹಾಂ, ನೋಡಿಬಿಟ್ಟು ಹೇಳ್ತೀನಿ ತಮಗೆ.
ಸರ್, ವರದಿ ಗಣತಿ ಮಾಡುವಂತ ಸಂದರ್ಭದಲ್ಲಿ ಸರಿಯಾಗಿ ಆಗಿಲ್ಲ, ನಮ್ಮನೆ ಬಾಗ್ಲಿಗೆ ಬಂದಿಲ್ಲ ಅನ್ನೋಂಥದ್ದೇ ದೊಡ್ಡ ಆರೋಪ ಇರತಕ್ಕಂಥ.
ಒಬ್ಬೊಬ್ರು ಒಂದೊಂದು ಹೇಳ್ತಾ ಇದಾರ, ಅದ್ರ ಬಗ್ಗೆ ವರದಿ ಬಂದ ಮೇಲೆ ಗೊತ್ತಾಗುತ್ತೆ ಏನೋ ಅನ್ನೋದು.
ಸರ್, ಅಂತಿಮವಾಗಿ ಯಾವಾಗ ಆಗುತ್ತೆ? ಯಾಕಂದ್ರೆ ಕ್ಯಾಬಿನೆಟ್ಗೆ ಇಡ್ತಾರಾ ಅಥವಾ ಹೇಗೆ, ಸಿಎಂ ಏನ್ ತೀರ್ಮಾನ ಮಾಡ್ತಾರೆ?
ಕೇಳ್ತೀನಿ ಕೇಳ್ತೀನಿ ಅದ್ರ ಬಗ್ಗೆ ಏನಂತ ತಿಳ್ಕೊಂಡು ಕೂಲಂಕುಷವಾಗಿ ಕೇಳೇ ನಿಮ್ಗೆ ಹೇಳ್ತೀನಿ.
ಇದು ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಮಾತು. ಕ್ಯಾಂಪಸ್ ನವೀನ್ ಜೊತೆ ಚಂದ್ರಶೇಖರ್, Vistara News, ಬೆಂಗಳೂರು.
ಸಬ್ಸ್ಕ್ರೈಬ್ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.